ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳಿಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ಸ್ವಂತ ಮನೆ ಇಲ್ಲದವರಿಗೆ, ಇಲ್ಲ ಸರ್ ನಾನು ಬಾಡಿಗೆ ಮನೆಯಲ್ಲಿದ್ದೀನಿ, ಇಲ್ಲ ಸರ್ ನಮ್ಮ ಊರಲ್ಲಿ ನನ್ನ ಸ್ವಲ್ಪ ಜಾಗ ಇದೆ, ನಾನು ಮನೆಯನ್ನ ಕಟ್ಟಿಸ್ಕೋಬೇಕು, ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೇಳಿದ್ರೆ ಯಾರೂ ಕೂಡ ಇವತ್ತು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ರೊಕ್ಕ ಕೊಡೋ ತನ ಮನಿ ಯಾರೂ ಕೂಡ ಹಾಕಲಾಗ್ಯಾರಿ ಅಂತೇಳಿ ಎಲ್ಲರಿಗೂ ಕೂಡ ಈ ರೀತಿಯಾಗಿ ಎಲ್ಲಾ ಕಡೆನೂ ಕೂಡ ನಡೀತಾ ಇರತ್ತೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ನಗರ ಪ್ರದೇಶದಲ್ಲಾಗಿರ್ಬೋದು, ಯಾರಿಗೆ ಮನೆ ಇಲ್ವೋ, ಸ್ವಂತ ಮನೆ ಇಲ್ಲದವ್ರು ಏನ್ ಮಾಡ್ಬೋದು ಅಂದ್ರೆ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಸ್ವಂತ ನೀವೇ ಏನ್ ಮಾಡ್ಬೋದು ಅಂದ್ರೆ ಜಿ ಪಿ ಎಸ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಜಿ ಪಿ ಎಸ್ ಆಗುತ್ತೆ, ನಿಮ್ಗೆ ಮನೆ ಇದೆಯಾ ಅಥವಾ ಇಲ್ಲ ಅನ್ನುವಂತ ಒಂದು ಫೋಟೋ ಕೂಡ ಅವ್ರು ಏನ್ ಮಾಡ್ತಾರೆ, ಕ್ಯಾಪ್ಚರ್ ಮಾಡ್ಕೋತಾರೆ. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ ಸರ್ವೆ ಅಂತ ಕರೀತಾರೆ. ಅಂದ್ರೆ ಇವತ್ತು ಮನೆಗಳ ಒಂದು ಸರ್ವೆಯನ್ನ ನೀವು ಮಾಡಿಸಿ ನೀವೇನ್ ಮಾಡ್ಬೋದು ಅಂದ್ರೆ ಕೇಂದ್ರ ಸರ್ಕಾರದಿಂದ ಸ್ವಂತ ಮನೆ ಇಲ್ಲದವರು, ಇವತ್ತು ಖಾಲಿ ಜಾಗ ಇರುವಂತವರು, ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸರ್ ಅನ್ನೋಂಥವ್ರು, ಇವತ್ತು ಶೌಚಾಲಯ ನಾನು ಕಟ್ಟಿಸ್ಕೋಬೇಕಾಗಿದೆ ಸರ್ ಅಂತವರಿಗೆ ಕೂಡ ಶೌಚಾಲಯ ಹಣ ಕೂಡ ನೀವೇನ್ ಮಾಡ್ಬೋದು, ಹನ್ನೆರಡು ಸಾವಿರ ರೂಪಾಯಿ ಸಹಾಯಧನ ಕೂಡ ಪಡಿಬಹುದು. ಜೊತೆಗೆ ಸ್ವಂತ ಮನೆ ಇಲ್ಲದವರು ಕೂಡ ಇವತ್ತು ಕಂತ ಹಣದ ಅಂದ್ರೆ ಇದಕ್ಕೇನಾಗಿರತ್ತೆ ಅಂದ್ರೆ ಆ ಒಂದು ಕಂತು ವೈಸ್ ಹಣ ಕೊಡ್ತಾರೆ ನಿಮ್ಗೆ. ಮೊದಲನೇ ಕಂತು ನಲ್ವತ್ತೈದು ಸಾವಿರ ಇರುತ್ತೆ, ಆ ಎರಡನೇ ಕಂತು ನಲ್ ಅರವತ್ತು ಸಾವಿರ ಇರುತ್ತೆ, ಮೂರನೇ ಕಂತು ಮೂವತ್ತ್ ಮೂರು ಸಾವಿರ ಇರುತ್ತೆ. ಈ ರೀತಿಯಾಗಿ ಹಣವನ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಮೊದಲಿಗೆ ಗೂಗಲ್ ಕ್ರೋಮ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕಾಗತ್ತೆ, ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಸರ್ಚ್ ಮಾಡ್ಕೋಬೇಕು. ಏನಂತ ಸರ್ಚ್ ಮಾಡ್ಕೋಬೇಕಂದ್ರೆ ಪಿ ಎಂ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು, ಪಿ ಎಂ ಯೋಜನಾ ಅಂತ, P M A Y G ಅಂತಾನು ಕೂಡ ಟೈಪ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಆಳ್ವಾಸ್ ಪ್ಲಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ವೆ ಅಂತ ಸಂಪೂರ್ಣವಾಗಿ ಇಲ್ಲಿ ಬಂದಿರುವಂತದ್ದು. ಈ ಒಂದು ಸರ್ವೆಯನ್ನ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಇವತ್ತು ನಿಮ್ಗೆ ಮನೆ ಬೇಕಾಗಿದೆ, ಕೇಂದ್ರ ಸರ್ಕಾರದಿಂದ ಒಂದು ಮನೆ ಮಂಜೂರಾತಿಯನ್ನ ಪಡಿಬೇಕಾಗಿತ್ತು ಅಂದ್ರೆ ಆಳ್ವಾಸ್ ಪ್ಲಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನುವಂತ ಒಂದು ಸರ್ವೆ ಕೂಡ ಮಾಡ್ತಾ ಇರುವಂತದ್ದು. ಇದಕ್ಕೆ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ಆಳ್ವಾಸ್ ಪ್ಲಸ್ ಸರ್ವೆ ಮಾಡುವಂತ ಒಂದು ಪ್ಲೇ ಸ್ಟೋರ್ ಅಲ್ಲಿ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ನೀವೇನ್ ಮಾಡ್ಬೋದು, ಈ ಒಂದು ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡಿದ ನಂತರ ನೀವೇನ್ ಮಾಡ್ಬೇಕಾಗತ್ತೆ, ಆ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ಅಲ್ಲಿ ಕೇಳುವಂತ ಕೆಲವೊಂದಿಷ್ಟು ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಸಂಪೂರ್ಣವಾಗಿ ಅಲ್ಲಿಂದ ಭರ್ತಿ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು, ಅದರ ಒಂದು ಲಾಭವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಅಲ್ಲಿಂದ ನೀವೇನ್ ಮಾಡ್ಬೋದು ಅಂದ್ರೆ ಈ ಒಂದು ಅಪ್ಲಿಕೇಶನ್ ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲಿ ಡೌನ್ಲೋಡ್ ಆದ ನಂತರ ನೀವೇನ್ ಮಾಡ್ಬೋದು, ಅದರ ಒಳಗ ನಿಮ್ಮ ಮನೆ ಬಾಗಿಲಿಗೆ ಕೂತ್ಕೊಂಡು ಅಂದ್ರೆ ನೀವು ಇರುವಂತ ಜಾಗದಲ್ಲಿ ಇದ್ಕೊಂಡು ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಮೊಬೈಲ್ ಫೋನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಏನ್ ಮಾಡ್ಬೋದ್ರಿ, ಇವತ್ತು ಸರ್ವೆ ಮಾಡೋ ಮುಖಾಂತರ ಒಂದು ಮನೆ ಪಡೀಲಿಕ್ಕೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಜೊತೆಗೆ ಸ್ವಚ್ಛ ಭಾರತ ಅಡಿಯಲ್ಲಿ ಕೂಡ ನೀವೇನ್ ಮಾಡ್ಬೋದು, ಶೌಚಾಲಯ ನಿರ್ಮಾಣಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಹಣವನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ಈ ಒಂದು ಅಪ್ಲಿಕೇಶನ್ ಮತ್ತೆ ಕೆಳಗಡೆ ಕಾಣಿಸಿರುವಂತ ಆಧಾರ್ ಫೇಸ್ ಆ ಒಂದು ಅಪ್ಲಿಕೇಶನ್ ಅಂತ ಇದ್ದಿರತ್ತೆ. ಇವೆರಡು ಅಪ್ಲಿಕೇಶನ್ಗಳು ಕೂಡ ನಿಮ್ಮ ಆ ಮೊಬೈಲ್ ಫೋನ್ ಅಲ್ಲಿ ನೀವೇನ್ ಮಾಡ್ಬೇಕು, ಇವುಗಳನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಇವತ್ತು ಸೆಕೆಂಡ್ ಪಾರ್ಟಿ ಥರ್ಡ್ ಪಾರ್ಟಿ ಕೊಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಯಾರು ಬೆನಿಫಿಷಿಯರಿ ಇದ್ದಾರೆ ಅವರೇ ಡೈರೆಕ್ಟ್ ಆಗಿ ಅವರ ಮನೆಯಲ್ಲಿ ಅಂತೇಳಿ ಒಂದು ಸರ್ವೆಯನ್ನ ಮಾಡಿ, ಅಂದ್ರೆ ಮೊಬೈಲ್ ಫೋನ್ ಅಲ್ಲೇ ಅರ್ಜಿಯನ್ನ ಸಲ್ಲಿಸಬೇಕಾಗಿರತ್ತೆ. ನೀವು ಅರ್ಜಿಯನ್ನ ಮೊಬೈಲ್ ಫೋನ್ ಅಲ್ಲೇ ಸಲ್ಲಿಸಬೇಕು. ಜೊತೆಗೆ ಕೆಲವೊಂದು ಟೈಮ್ ಇಲ್ಲ ಸರ್ ನನಗೆ ಆಗ್ತಾ ಇಲ್ಲ ಅಂದ್ರೂ ಕೂಡ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಅಥವಾ ನಿಮ್ಮ ನೇರವಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಕಾರ್ಯದರ್ಶಿಗಳು ಅಂತ ಇರ್ತಾರೆ. ಓಕೆನಾ, ಕಾರ್ಯದರ್ಶಿಗಳು ಅಥವಾ ಪಿ ಡಿ ಒ ಅಂತ ಅಧಿಕಾರಿಗಳಿರ್ತಾರೆ. ಅವರಿಗೆ ಹೋಗಿ ಭೇಟಿ ಕೊಟ್ಟು, ಸರ್ ಈ ರೀತಿಯಾಗಿ ನಾನು ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಸರ್ವೆಯನ್ನ ಮಾಡಿಸಿ ನನಗೆ ಮನೆಯನ್ನ ಹಾಕಿಸ್ಕೊಡಿ ಅಂತ ಹೇಳಿದ್ರೆ ಅವರು ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಂಪೂರ್ಣವಾಗಿ ಸಲ್ಲಿಸ್ಕೊಡ್ತಾರೆ. ಜೊತೆಗೆ ಶೌಚಾಲಯ ನಿರ್ಮಾಣಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಬೇಕು ಸರ್, ಇದಕ್ಕೂ ಕೂಡ ಒಂದು ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ನೀವು ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಕೊನೆಯ ದಿನಾಂಕ ಅಂದ್ರೆ ಇವತ್ತು ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಅರ್ಜಿ ಸಲ್ಲಿಸುವಂತ ಇದೇ ತಿಂಗಳ ಮೂವತ್ತನೇ ದಿನಾಂಕ ಕೊನೆಯದಾಗಿರೋದ್ರಿಂದ ದಯವಿಟ್ಟು ಈ ಒಂದು ವೆಬ್ಸೈಟ್ ಗೆ ಬಂದು ನೀವೇನ್ ಮಾಡ್ಬೇಕು, ಆವಾಸ್ ಯೋಜನೆ ಅಂದ್ರೆ ಸರ್ವೆ ಅಂತ ನಡೀತಾ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಇವತ್ತು ಮನೆ ಇಲ್ಲದವರು, ಸ್ವಂತ ಮನೆ ಇಲ್ಲದವರು, ಖಾಲಿ ಜಾಗ ಬಾಡಿಗೆ ಮನೆ ಇದ್ದವರು ಎಲ್ಲರೂ ಕೂಡ ಇವತ್ತು ಸಿಟಿಯಲ್ಲಿ ಆಗಿರ್ಬೋದು, ಗ್ರಾಮೀಣದಲ್ಲಿ ಆಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಸರ್ವೆನ ಮಾಡಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇಲ್ಲ ಸರ್ ನನಗೆ ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಇವತ್ತು ಶೌಚಾಲಯ ನಿರ್ಮಾಣಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ, ಅದಕ್ಕೆ ಯಾವ ರೀತಿಯಾಗಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದು ಕೂಡ ಕೆಲವರಿಗೆ ಒಂದು ಮಾಹಿತಿ ಕೂಡ. ಅವಾಗ ನಾವೇನ್ ಮಾಡ್ಬೋದು, ಸ್ವಚ್ಛ ಭಾರತ್ ಅಂತ ಟೈಪ್ ಮಾಡ್ಕೋಬೇಕು. ಇಲ್ಲಿಂದ ನಾನು ಸಂಪೂರ್ಣವಾಗಿ ಟೈಪ್ ಮಾಡ್ಕೋತಾ ಇದ್ದೀನಿ. ಸ್ವಚ್ಛ ಭಾರತ ಮಷಿನ್ ಅಂತ ನೀವು ಓಪನ್ ಮಾಡಿದ್ರೆ ಸಂಪೂರ್ಣವಾಗಿ ನೋಡಬಹುದು, ಸ್ವಚ್ಛ ಭಾರತ ಮಷಿನ್ ಗ್ರಾಮೀಣ ಡಿಪಾರ್ಟ್ಮೆಂಟ್ ಅಂತ ಬಂದಿರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇದರ ಮುಖಾಂತರ ಕೂಡ ನೀವೇನ್ ಮಾಡಬಹುದು ಅಂದ್ರೆ ಇವತ್ತು ಶೌಚಾಲಯ ನಿರ್ಮಾಣಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಹನ್ನೆರಡು ಸಾವಿರ ರೂಪಾಯಿ ಸಹಾಯಧನವನ್ನ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಪಡೆಯಬಹುದು. ಮತ್ತೆ ಇದರ ಜೊತೆಗೆ ಇಲ್ಲ ಸರ್ ನಾನು ಆಲ್ರೆಡಿ ಒಂದು ಸ್ವಚ್ಛ ಭಾರತ್ ಮಷಿನ್ ಅಡಿಯಲ್ಲಿ ಬಿಟ್ಟು ನಾನು ಬೇರೆದಾಗಿ ನನ್ನ ಕೈಲೇ ರೊಕ್ಕ ಹಾಕಿ ನಾನು ಶೌಚಾಲಯವನ್ನ ನಿರ್ಮಾಣ ಮಾಡ್ಕೊಂಡಿದ್ದೇನೆ ಅಂದ್ರೂ ಕೂಡ ನೀವೇನ್ ಮಾಡಬಹುದು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಅದರ ಒಂದು ಲಾಭ ಕೂಡ ನೀವು ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ, ಇಲ್ಲಿಂದ ನೋಡಬಹುದು, ಇಲ್ಲಿಂದ ಸಿಟಿಸನ್ ಒಂದು ಕಾರ್ನರ್ ಅಂತ ಇದ್ದಿರತ್ತೆ, application for the I H H L ಅಂತ ಇದ್ದಿರತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನಮ್ಗೆ ಇನ್ನೊಂದು ಪೇಜ್ ಕೂಡ ಈ ರೀತಿಯಾಗಿ ಒಂದು ಸಿಟಿಸನ್ ರಿಜಿಸ್ಟ್ರೇಷನ್ ಮಾಡುವಂತ ಒಂದು ಪೇಜ್ ಓಪನ್ ಆಗುತ್ತೆ. ಸರ್ ನನಗೆ ರಿಜಿಸ್ಟ್ರೇಷನ್ ಮಾಡಿಲ್ಲ ಸರ್, ನಾನು ಯಾವ ರೀತಿಯಾಗಿ ಮಾಡಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಸಿಟಿಜನ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಇಲ್ಲಿ ಕೇಳುವಂತ ಕೆಲವೊಂದಿಷ್ಟು ಮಾಹಿತಿಗಳನ್ನ ನೀವು ಸಂಪೂರ್ಣವಾಗಿ ಹಾಕಿದ ಮೇಲೆ ಏನ್ ಮಾಡ್ಬೋದು, ಆ ರಿಜಿಸ್ಟ್ರೇಷನ್ ಅನ್ನ ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಸರ್ ನನಗೂ ಕೂಡ ಇವತ್ತು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ ಇವತ್ತು ಆನ್ಲೈನ್ ಮುಖಾಂತರ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲೇ ಇದಕ್ಕೂ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿಕೊಡ್ತಾರೆ. ಅಲ್ಲಿಂದನೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿ ಇವತ್ತು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಇವತ್ತು ಶೌಚಾಲಯ ನಿರ್ಮಾಣ ಒಂದು ಮಾಡ್ಲಿಕ್ಕೆ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಹನ್ನೆರಡು ಸಾವಿರ ರೂಪಾಯಿ ಸಹಾಯಧನವನ್ನ ಪಡಿಬಹುದು.
ಜೊತೆಗೆ ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಕೊನೆಯ ದಿನಾಂಕ ಮೂವತ್ತನೇ ತಾರೀಕು ಇರೋದ್ರಿಂದ ದಯವಿಟ್ಟು ಯಾರಿಗೆ ಮನೆ ಇಲ್ವೋ, ಸ್ವಂತ ಮನೆ ಇಲ್ಲದವರು ಕೂಡಲೇ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ, ಅಂದ್ರೆ ಸರ್ವೆಯನ್ನು ಸಂಪೂರ್ಣವಾಗಿ ಮಾಡಿಸಿ ಕೇವಲ ಮೂವತ್ತರಿಂದ ನಲವತ್ತು ದಿನಗಳಲ್ಲಿ ನಿಮ್ಮೊಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ಅಪ್ರೂವಲ್ ಆಗಿ ಅದೇ ಗ್ರಾಮ ಪಂಚಾಯತಿಯಲ್ಲಿ ಸಂಪೂರ್ಣವಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಅವರು ಒಂದು ಲಿಸ್ಟ್ ಕೂಡ ಅವರು ಹೊರಗಡೆ ಪ್ರಕಟಣೆಯನ್ನ ಮಾಡ್ತಾರೆ. ಅದರಲ್ಲಿ ನಿಮ್ಮ ಹೆಸರು ಬಂತು ಅಂದ್ರೆ ಸಂಪೂರ್ಣವಾಗಿ ನಿಮ್ಗೆ ಸರ್ಕಾರದಿಂದ ಮನೆ ಬಂದಿದೆ. ನೀವು ಏನ್ ಮಾಡ್ಬೋದು ಅಂದ್ರೆ ಮುಂದಿನ ದಿನಗಳಲ್ಲಿ ಮನೆಯನ್ನ ಸಂಪೂರ್ಣವಾಗಿ ಕಟ್ಟಿಸಿಕೊಳ್ಳಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನ, ಯಾಕೆಂದ್ರೆ ಇವತ್ತು ಆ ಗ್ರಾಮೀಣ ಭಾಗದಲ್ಲಿ ಇರುವಂತವರಿಗಾಗಿರ್ಬೋದು, ಇವತ್ತು ಆ ಒಂದು ನಗರ ಪ್ರದೇಶದಲ್ಲಿ ಇರುವಂತವರಿಗೆ ಈ ಒಂದು ಯೋಜನೆ ಬಹಳಷ್ಟು ಲಾಭದಾಯಕ ಆಗಿರತ್ತೆ. ದಯವಿಟ್ಟು ಆ ನೀವೇನ್ ಮಾಡ್ಬೋದು ಅಂದ್ರೆ ಈ ಒಂದು ಆವಾಸ್ ಒಂದು ಆವಾಸ್ ಒಂದು ಯೋಜನೆಯನ್ನ ಸರ್ವೆಯನ್ನ ನಡೀತಾ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಡೈರೆಕ್ಟ್ ವೆಬ್ಸೈಟ್ ಒಳಗೆ ಹೋದ್ರು ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಈ ರೀತಿಯಾಗಿ ಕೂಡ ಇಲ್ಲಿ ನಿಮ್ಗೆ ಆವಾಸ್ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ವೆ ಅಂತ ಕಾಣಿಸ್ತಾ ಇರತ್ತೆ. ಇಲ್ಲಿ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಎಲ್ಲವನ್ನು ಕೂಡ ಡಾಕ್ಯುಮೆಂಟ್ಸ್ ಏನ್ ಬೇಕಾಗುತ್ತೆ ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು. ಇಲ್ಲಿ ಲ್ಯಾಂಗ್ವೇಜ್ ಮೇಲೆ ಕನ್ನಡ ಇಂಗ್ಲಿಷ್ ಅಲ್ಲಿ ಇದ್ದಿರುತ್ತೆ. ಇಲ್ಲಿ ಇದನ್ನ ನೀವು ಆವಾಸ್ ಒಂದು ಆವಾಸ್ ಪ್ಲಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಕ್ಲಿಕ್ ಮಾಡಿದ್ರೆ ಇದೇ ರೀತಿಯಾಗಿ ಒಂದು ಲಿಂಕ್ ಓಪನ್ ಆಗುತ್ತೆ. ದಯವಿಟ್ಟು ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಅಪ್ಲಿಕೇಶನ್ ಪ್ರಾರಂಭದಲ್ಲಿದೆ. ದಯವಿಟ್ಟು ಇದೇ ತಿಂಗಳ ಕೊನೆಯ ಮೂವತ್ತನೇ ತಾರೀಕಿನ ಒಳಗಡೆ ಅರ್ಜಿಯನ್ನು ಸಲ್ಲಿಸಿ ನೀವು ಕೂಡ ಏನ್ ಮಾಡ್ಬೋದು, ಆ ಮನೆಯನ್ನ ಸಂಪೂರ್ಣವಾಗಿ ಪಡೆಯಬಹುದು ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.